ರಾತ್ರಿಯಲ್ಲಿ ಹೂವನ್ನು ನೋಡುತ್ತಾ, ಹಸುವನ್ನು ಮೇಸುತ್ತಾ. ನಾನು ಹಸಾರ ಮಗಳಲ್ಲವೋ, ನಾನು ಹಸಾರ ಮಗಳಲ್ಲವೋ, ನದಿಯ ತೀರದಲ್ಲಿ ಹುಣ್ಣಿಮೆ ರಾತ್ರಿಯಲ್ಲಿ ಹೂವನ್ನು ಕಟ್ಟುತ್ತಾ, ಹೂವನ್ನು ನೋಡುತ್ತಾ, ಹೂವನ್ನು ಕಟ್ಟುತ್ತಾ. ಹೂವಾರ ಮಗಳಲ್ಲವೋ, ನಾನು ಹೂವಾರ ಮಗಳಲ್ಲವೋ, ನದಿಯ ತೀರದಲ್ಲಿ ಹುಣ್ಣಿಮೆ ರಾತ್ರಿಯಲ್ಲಿ ಕುರಿಯನ್ನು ಮೇಸುತ್ತಾ, ಕುರಿಯನ್ನು ನೋಡುತ್ತಾ. ನಾನು ಕುರಿಯಾರ ಮಗಳಲ್ಲವೋ, ನಾನು ಕುರಿಯಾರ ಮಗಳಲ್ಲವೋ, ನದಿಯ ತೀರದಲ್ಲಿ ಹುಣ್ಣಿಮೆ ರಾತ್ರಿಯಲ್ಲಿ.
ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಂಗೆ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಕಿತ್ತಾಳೆ ಹಣ್ಣ ತಂದಿ ಉಮಿ ಮಾದಪ್ಪ, ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಂಗೆ, ಕಿತ್ತಾಡಿ ಬರುವ ಪರಸೆಗೆ ಮಾದಪ್ಪ. ವಚೆವು ಕಂದಳಿ ಕಣಿವೇರಿ ಮಾದೇವನ್ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಗೊಂಡೋಗೌಗೆ ಹಟ್ಟಿ ಹಂಬಲ ವ್ಯಾಕ, ಬೆಟದ್ ಮಾದೇವ ಗತಿಯಂದೆ ಮಾದೇವ ನಿಂಗ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಉಚ್ಚಾಳೆ ಹೂ ನಂಗೆ ಎಚ್ಚವೇ ನಿನ್ನ ಪೊರುಸೆ, ಎಚ್ಚಾಳಗಾರ ಮಾದೇಯ ಮಾದಯ್ಯ ನಿಮ್ಮ.
ಏನು ಇಲ್ಲಯ್ಯ ನಮ್ಮ ಕೈಯಾಗ. ಕೆಡಗಿಸಿ ತಾಳ, ಉರುಳಿಸಿ ತಾಳ, ನಡೆಸಿ ಬಾಳ. ಶಿವ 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 ಶಿವನೇ. ಶಿವ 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 ಶಿವನೇ. ಹರ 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 ಹರನೇ. ನಾವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದ? ಏ ಶಿವ, ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದವ. ಶಿವ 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 ಶಿವನೇ. ಹರ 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 ಹರನೇ. ಶಿವ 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 ಶಿವನೇ. ಹರ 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 ಹರನೇ. ಕೇಳು ಮಾದೇವ, ಮನ್ಸನ ಜೀವ, ನೀನುಡಿಸಿ ಆಡ ಕಾಡ ಮರುವಾಡ್ಯಾವ. ನೀವು ಹಣ್ಣು ಒಂದೇ ಗಿಡದ ಹೆಂಗಾರ ಜೋಡಿಸಿಟ್ಟಿ, ವೇದ ನಮಗಿಲ್ಲೋ, ನಿನ್ನಾಟ ಸರಿಯಿಲ್ಲೋ. ನೀನು ವಿಷ ಕುಡಿದಿ, ನಾವು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ? ಶಿವ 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 ಶಿವನೇ. ಹರ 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 ಹರನೇ. ಕೇಳು ಮಾದೇವ, ಮನ್ಸನ ಜೀವ, ನೀನುಡಿಸಿ ಆಡ ಕಾಡ ಮರುವಾಡ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
ಮಧ್ಯಾಹ್ನದ ಶುಭೋದಯಗಳನ್ನು ತಿಳಿಸುತ್ತಾ, ಹಾಗೆಯೇ ಶಾರದಾ ಪೂಜೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ನಾವಿಂದು ಶಾರದಾ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹೌದಾ? ನಾವು ಆ ಎಕ್ಸಾಮ್ಗೂ ಮುಂಚೆ ಶಾರದಾ ಪೂಜೆಯನ್ನು ನಾವು ಪ್ರಾರಂಭ ಮಾಡಿ ಆಮೇಲೆ ಪರೀಕ್ಷೆಗಳನ್ನು ಪ್ರಾರಂಭ ಮಾಡ್ತೀವಿ. ಯಾವ ಒಂದು ಉದ್ದೇಶದಿಂದ? ಎಲ್ಲ ವಿದ್ಯೆಗಳನ್ನು ಹಾಗೂ ಸಕಲ ಸಂಪತ್ತನ್ನು ನಮ್ಮ ಮಕ್ಕಳಿಗೆ ಆ ಶಾರದಾ ಮಾತೆ ಕರುಣಿಸಿಕೊಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ ಶಾರದಾ ಪೂಜೆಯನ್ನು ಪ್ರಾರಂಭ ಮಾಡೋದ್ರ ಮೂಲಕ ಮುಂದಿನ ನಮ್ಮ ವಿದ್ಯಾಭ್ಯಾಸದ ಜೀವನ ಸುಖಮಯವಾಗಿರಬೇಕು. ಹಾಗೆಯೇ ನಾವೆಲ್ಲರೂ ಶಾರದಾ ಮಾತೆಗೆ ಅಂದ್ರೆ ಸಕಲ ವಿದ್ಯೆಗಳನ್ನು ತಮ್ಮಲ್ಲಿ ಮೈಗೂಡಿಸಿಕೊಂಡಿರ್ತಕ್ಕಂಥ ಶಾರದಾ ಮಾತೆಯನ್ನು ಮೆಚ್ಚಿಸೋದ್ರ ಮೂಲಕ, ಆ ಒಂದು ದೇವಿಯನ್ನು ಆರಾಧಿಸೋದ್ರ ಮೂಲಕ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ನಮ್ಮಲ್ಲಿ ಶಾಶ್ವತವಾಗಿ ಉಳಿದು ಅದು ನಮ್ಮ ಜೀವನಕ್ಕೆ, ನಾವು ಓದೋದು ಬರೇ ನಮ್ಮ ಜೀವನಕ್ಕೆ ವಿದ್ಯಾಭ್ಯಾಸ ಅಷ್ಟೇ ಆಗದೆ ಜೀವನದ ದಾರಿದೀಪಗಳಾಗಿ ಹಾಗೂ ಜೀವನದಲ್ಲಿ ನಾವು ಜೀವನ ಶೈಲಿಗಳನ್ನು ಕಲಿಯೋದಕ್ಕೋಸ್ಕರ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸಕ್ಕೋಸ್ಕರ ಮತ್ತು ವಿದ್ಯಾಭ್ಯಾಸ ಅಂದ್ರೆ ಬರೀ ನೌಕರಿ ತಗೊಳ್ಳೋದು ಅಷ್ಟೇ ಅಲ್ಲ, ಜೀವನದ ಒಂದು ಆದರ್ಶ ಗುಣಗಳನ್ನು ನಮಗೆ ಮೈಗೂಡಿಸಿಕೊಂಡು ನಾವು ಮಾನವೀಯವಾದಂತಹ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂತ ಸರ್ವಶ್ರೇಷ್ಠ ವ್ಯಕ್ತಿಗಳಾಗಿ ಬದುಕಿದ್ರೆ ನಾವು ವಿದ್ಯೆಯನ್ನು ಕಲಿಸಿದ್ದಕ್ಕೆ ಸಾರ್ಥಕ ಆಗುತ್ತೆ. ಹಾಗೆಯೇ ನೀವೆಲ್ಲ ವಿದ್ಯಾರ್ಥಿಗಳು ಶಾಲಾ ಒಂದು ಶಾಲಾ ಪೂಜೆಯ ವೇಳೆಗೆ ಮುಂದಿನ ನಿಮ್ಮ ವಿದ್ಯಾಭ್ಯಾಸ ಬಹಳ ಕಾಳಜಿಯಿಂದ ಶ್ರದ್ಧೆಯಿಂದ ಮಾಡಿ ಬರುವಂತ ಮುಂದಿನ ದಿನಮಾನಗಳಲ್ಲಿ ಪರೀಕ್ಷೆಗೆ ನೀವೆಲ್ಲರೂ ತಯಾರಾಗಬೇಕು ಅನ್ನೋದು ಈ ಒಂದು ಶಾರದಾ ಪೂಜೆಯ ಉದ್ದೇಶ ಆಗಿರುತ್ತೆ. ಹಾಗೆ ಇನ್ನು ಕೆಲವೇ ದಿನಗಳಲ್ಲಿ, ತಿಂಗಳಿಲ್ಲ, 2 ತಿಂಗಳಿಲ್ಲ, ಕೆಲವೇ ಬೆರಳೆಣಿಕೆ ದಿನಗಳಲ್ಲಿ ನಿಮ್ಮ ಪರೀಕ್ಷೆಗಳು ಪ್ರಾರಂಭ ಆಗೋದ್ರಿಂದ ಇಷ್ಟು ದಿವಸ ಕಲ್ತಿದ್ದು ಬಿಟ್ಬಿಡ್ರಿ. ನೀವು ಆಡಿದ್ದು ಕಲ್ತಿದ್ದೆಲ್ಲ ಬಿಟ್ಟು ಇನ್ನು ಮುಂದಿನ ದಿನಮಾನಗಳಲ್ಲಿ ಟೀಚರ್ಸ್ ಹೇಳ್ಕೊಂಡಿರ್ತಕ್ಕಂಥ ಪಾಠಗಳನ್ನು ನಾವು.